ಭಾರತ ಹಾಗೂ ಇಂಗ್ಲೆಂಡ್ ನಡುವೆ ಏನು ಎರಡನೆಯ ಏಕದಿನ ಪಂದ್ಯ ನಡೀತಾ ಇದೆ. ಯುವರಾಜ್ ಸಿಂಗ್ ಸೆಂಚುರಿಯನ್ನ ಬಾರಿಸಿದ್ದಾರೆ. ಮತ್ತೆ ಕಮ್ ಬ್ಯಾಕ್ ಮಾಡಿರುವ ಯುವರಾಜ್ ಸಿಂಗ್ ಸೆಂಚುರಿ ಬಾರಿಸಿದ್ದಾರೆ. ಇಂಗ್ಲೆಂಡ್ ವಿರುದ್ಧ ಶತಕ ಸಿಡಿಸಿ ಏನು ಯುವರಾಜ್ ಅಭಿಮಾನಿಗಳಿಗೆ ಅದ್ಭುತವಾದಂತಹ ಆಟವನ್ನ ನೋಡುವಂತಹ ಒಂದು ಅವಕಾಶ ಕೊಟ್ಟಿದ್ದಾರೆ. ತೊಂಬತ್ತೆಂಟು ಎಸೆತಗಳಲ್ಲಿ ಶತಕ ದಾಖಲಿಸಿದ್ದಾರೆ Yuvraj Singh. Yuvraj Singh all rounder, ಹಾಗೇನೆ ಅದ್ಭುತವಾದಂತಹ ಸಿಕ್ಸರ್ ಬಾರಿಸುವ ಮೂಲಕ ಗಮನ ಸೆಳೆದಂತಹ ಯುವರಾಜ್ ಸಿಂಗ್ ಆರು ವರ್ಷಗಳ ಬಳಿಕ ಸೆಂಚುರಿ ಹೊಡೆದಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಹದಿನಾಲ್ಕನೇ ಶತಕ ದಾಖಲಿಸಿದ್ದಾರೆ ಯುವಿ. ಕಟಕ್ನಲ್ಲಿ ಎರಡನೆಯ ಶತಕ ದಾಖಲಿಸಿದ್ದಾರೆ ಯುವರಾಜ್ ಸಿಂಗ್. ಏನು ಇಂಗ್ಲೆಂಡ್ ವಿರುದ್ಧದ ಏಕದಿನ ಪಂದ್ಯ, ಎರಡನೆಯ ಏಕದಿನ ಪಂದ್ಯ ನಡೀತಾ ಇದೆ. ಮೊದಲ ಏಕದಿನದಲ್ಲಿ ನಾವು ಭಾರತ ಜಯಭೇರಿನ ಬಾರಿಸಿದ್ದೀವಿ ಇಂಗ್ಲೆಂಡ್ ವಿರುದ್ಧ. ಇದೀಗ ಶತಕವನ್ನ ಸಿಡಿಸುವ ಮೂಲಕ ಯುವರಾಜ್ ಸಿಂಗ್ ಮತ್ತೊಂದು ಗೆಲುವಿನ ಒಂದು ಭರವಸೆಯನ್ನ ಮೂಡಿಸಿದ್ದಾರೆ. ತೊಂಬತ್ತೆಂಟು ಎಸೆತಗಳಲ್ಲಿ ಶತಕವನ್ನ ದಾಖಲಿಸಿದ್ದಾರೆ ಯುವರಾಜ್ ಸಿಂಗ್. ಆರು ವರ್ಷಗಳ ಬಳಿಕ ಸೆಂಚುರಿ ದಾಖಲಿಸಿದಂತಹ ಯುವರಾಜ್ ಸಿಂಗ್ ಅಭಿಮಾನಿಗಳಲ್ಲಿ ಮತ್ತೆ ತಮ್ಮ ಒಂದು ಬ್ಯಾಟಿನ ಕೈಚಳಕವನ್ನ ತೋರೋ ಮೂಲಕ ಮತ್ತಷ್ಟು ಭರವಸೆ ಹುಟ್ಟಿಸಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಹದಿನಾಲ್ಕನೆಯ ಶತಕ ದಾಖಲಿಸಿದ್ದಾರೆ ಯುವಿ. ಎರಡ್ ಸಾವಿರದ ಹನ್ನೊಂದರ ವಿಶ್ವಕಪ್ ಕ್ರಿಕೆಟ್ನಲ್ಲಿ ವಿಂಡೀಸ್ ವಿರುದ್ಧ ಶತಕ ಸಿಡಿಸಿದ್ದಂತಹ ಯುವಿ ಇದೀಗ ಮತ್ತೊಂದು ಶತಕ ಸಿಡಿಸಿದ್ದಾರೆ. ಮನೆ ಕುರಿತಂತೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ನೇರ ಸಂಪರ್ಕದಲ್ಲಿ. ಆಶಿಕ್, ಯುವರಾಜ್ ಸಿಂಗ್ ಕಮ್ ಬ್ಯಾಕ್ ಮಾಡಿರೋದಕ್ಕೂ ಕೂಡ ಸಾರ್ಥಕವಾಯಿತು ಅಂತ ಇದೆ ಈ ಮ್ಯಾಚ್. ಯಾಕಂದ್ರೆ ಯುವರಾಜ್ ಸಿಂಗ್ ರ ಸಾಕಷ್ಟು ಅಭಿಮಾನಿಗಳಿರ್ಬಹುದು, ಕ್ರಿಕೆಟ್ ತಜ್ಞರು, ಹಿರಿಯ ಕ್ರಿಕೆಟ್ ಪಟುಗಳು ಕೂಡ ಹೇಳಿದಿಷ್ಟೇ, ಯುವರಾಜ್ಗೆ ಮತ್ತೊಂದು ಅವಕಾಶ ಬೇಕು ಅಂತ. ಆ ಮಾತು ಸತ್ಯ ಆಗಿದೆ ಅಲ್ವಾ ಈ ಒಂದು ಮ್ಯಾಚ್ ಅಲ್ಲಿ?
ಖಂಡಿತವಾಗಿ ಸಬಿತಾ, ಏನು ಇವತ್ತು ಮ್ಯಾಚ್ ನಡೀತಾ ಇದೆ ಕಟಕ್ನಲ್ಲಿ, ಇದೊಂದು ಯುವರಾಜ್ ಸಿಂಗ್ ದೊಡ್ಡ ಮಟ್ಟದ ಕಮ್ಬ್ಯಾಕ್ ಅಂತಾನೆ ಹೇಳ್ಬೋದು. ಈ ಇವತ್ತಿನ ಮ್ಯಾಚ್ನಲ್ಲಿ ಏನು ಒಂದು ಯುವರಾಜ್ ಸಿಂಗ್ ತನ್ನ ಬ್ಯಾಟಿಂಗ್ ಏನು ಕರಾಮತನ್ನು ತೋರಿಸುವಂತ ಅವಶ್ಯಕತೆ ಅವರ ಮೇಲೆ ತುಂಬಾನೇ ಇತ್ತು. ಹೀಗಾಗಿ ಹೀಗಾಗಿ ಇವತ್ತು ಕಟಕ್ ಮೈದಾನದಲ್ಲಿ ಅವರು ಅದನ್ನ ಏನೊಂದು ಪ್ರದರ್ಶಿಸಿದ್ದಾರೆ. ಈ ಟೀಮ್ ಇಂಡಿಯಾ ಆರಂಭಿಕ ಆರಂಭಿಕರನ್ನು ಮೂರು ಆರಂಭಿಕವಾದಂತಹ ಮೂರು ವಿಕೆಟ್ ಅನ್ನು ಕಳೆದುಕೊಂಡೊಂದು ಸಂಕಷ್ಟವನ್ನು ಎದುರಿಸ್ತಾ ಇತ್ತು. ಈ ವೇಳೆ ಧೋನಿ ಜೊತೆ ಗೂಡಿರುವಂತಹ ಯುವರಾಜ್ ಸಿಂಗ್ ಒಂದು ಅದ್ಭುತವಾದ ಇನ್ನಿಂಗ್ಸ್ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಪದೇ ಪದೇ ಏನೋ ಒಂದು ಒಂದು ಸ್ಲೋ ಯುವರಾಜ್ ಸಿಂಗ್ ಆರಂಭದಲ್ಲಿ ಕಣಕ್ಕಿಳಿದಾಗ ಒಂದು ಸ್ಲೋ ಆಗಿ ಬ್ಯಾಟ್ ಬೀಸುವ ಮೂಲಕ ಒಂದು ಸ್ಟ್ಯಾಂಡಿಂಗ್ ಅನ್ನ ಪಡ್ಕೊಂಡ್ರು. ಅನಂತರದ ಏನೋ ಒಂದು ಮೂವತ್ತು ರನ್ಗಳ ಬಳಿಕ ಅವರ ಬ್ಯಾಟಿಂಗ್ ವೇಗ ತುಂಬಾನೇ ಹೆಚ್ಚಾಯ್ತು ಅಂತ ಹೇಳ್ಬೋದು. ಐವತ್ತು ಏನು ಐವತ್ತಾರು ಎಸೆತಗಳಲ್ಲಿ ಕೇವಲ ಐವತ್ತು ಐವತ್ತು ರನ್ಗಳನ್ನು ಅವರು ಏನು ಒಂದು ಏನು ಕಲೆ ಹಾಕಿದ್ರು. ಅವರು ಅದನ್ನ ಅದರಲ್ಲಿ ನೋಡ್ಬೋದು ಅವ್ರು ಯಾವ ರೀತಿಯಾದಂಥ ಇವತ್ತೊಂದು ಮಾನಸಿಕವಾಗಿ ಒಂದು ಏನು ರೆಡಿಯಾಗಿ ಅವರು ಬಂದಿದ್ದಾರೆ. ಇವತ್ತು ನಾನು ಆಡ್ಲೇಬೇಕು, ಇದು ನನಗೊಂದು ಏನು ಅಗ್ನಿ ಪರೀಕ್ಷೆ ಅಂತ ಅನ್ನೋ ರೂಪದಲ್ಲಿರುವಂಥ ಮ್ಯಾಚ್, ಹೀಗಾಗಿ ನಾನು ಇವತ್ತು ನನ್ನ ಬ್ಯಾಟಿಂಗ್ ಅನ್ನ ತೋರ್ಪಡಿಸಲೇಬೇಕು. ಈಗ ಹೀಗಾಗಿ ಅವರೊಂದು ನೂರೇನು ಈಗಾಗಲೇ ಶತಕವನ್ನ ಸಿಡಿಸಿದ್ದಾರೆ. ಇನ್ನು ಅವರ ಈಗ ಅವರು ಒಂದು ಶತಕ ಸಿಡಿಸಿ ಈಗಾಗಲೇ ಆರು ವರ್ಷ ಕಳೆದು ಹೋಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರು ವಿಶ್ವ ಚೆನ್ನೈಯಲ್ಲಿ ನಡೆದಂಥ ವೆಸ್ಟ್ ಇಂಡೀಸ್ ಮೇಲೆ ಇರುವಂತಹ ಒಂದು ವಿಶ್ವಕಪ್ ಟೂರ್ನಿಯಲ್ಲಿ ಅವರು ಒಂದು ಕೊನೆ ಶತಕವನ್ನು ಸಿಡಿಸಿರೋದು. ಹೀಗಾಗಿ ಆರು ವರ್ಷಗಳ ಬಳಿಕ ಇದೀಗ ಮತ್ತೊಂದು ಶತಕವನ್ನು ಸಿಡಿಸಿ ಎಲ್ಲರ ಗಮನ ಗಮನವನ್ನು ಸೆಳೆದಿರುವಂತದ್ದು ಸಬಿತಾ.
ಎಸ್, ಜೊತೆಗೆ ಆಶಿಕ್, ಇನ್ನೊಂದು ಇದು ಅಂದ್ರೆ ಪಾರ್ಟ್ನರ್ಶಿಪ್ ಅಂತ ನೋಡಿದಾಗ ಧೋನಿ ಜೊತೆಗೆ ಸೇರ್ಕೊಂಡು ಈ ಒಂದು ಶತಕವನ್ನ ಸಿಡಿಸೋದಕ್ಕೆ ಸಾಧ್ಯವಾಯಿತು. ಅಂದ್ರೆ ಎಲ್ಲೋ ಒಂದ್ ಕಡೆ ಧೋನಿ ಮತ್ತು yuvraj Singh ಅವರ ಕೆಮಿಸ್ಟ್ರಿ ಕೂಡ ಮ್ಯಾಚ್ ಆಯ್ತು. ಹಾಗೇನೆ ಇತ್ತೀಚಿನ ಒಂದು ಅವರಿಬ್ಬರ ಮತ್ತೆ ಕಮ್ ಬ್ಯಾಕ್ ಜೊತೆಗೆ ಒಳ್ಳೆ ರ್ಯಾಪೋ ಏನಿತ್ತು ಅದು ಕೂಡ ಇಲ್ಲಿ ವರ್ಕೌಟ್ ಆಯ್ತು ಅನ್ಬಹುದಾ ಅಂತ ಹೇಗೆ?
ಖಂಡಿತ ಏನು ಸಬಿತಾ, ಯುವರಾಜ್ ಸಿಂಗ್ ಹಾಗೂ ಧೋನಿ ನಡುವಿನ ಒಂದು ಕೆಮಿಸ್ಟ್ರಿ ಅನ್ನೋಂಥದ್ದು ತುಂಬಾನೇ ಚೆನ್ನಾಗಿ ವರ್ಕೌಟ್ ಆಗಿದೆ. ಈಗಾಗಲೇ ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನಮಗೆ ನಮ್ಮ ಮುಂದೆ ಇದೆ. ಎರಡ್ ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ಆಗಿರ್ಬೋದು, two thousand seven world cup ಆಗಿರ್ಬೋದು, ಅದ್ರ ಮಧ್ಯೆ ನಡೆದಿರುವಂತಹ ಸಿ ಬಿ ಸಿ ಏನು ಕಾಮನ್ವೆಲ್ತ್ ಬ್ಯಾಂಕ್ ಸೀರೀಸ್ ಅಲ್ಲಿ ಆಗಿರ್ಬೋದು, ಏನೊಂದು ತಂಡಕ್ಕೆ ಒಂದು ಆಧಾರ ಆಸರೆ ಆಗಿರುವಂತಹ ಒಂದು ಒಂದು ಪಾರ್ಟ್ನರ್ ಜೊತೆ ಪಾರ್ಟ್ನರ್ಶಿಪ್ ಅನ್ನು ಅವರು ಈಗ ಟೀಮ್ ಇಂಡಿಯಾ ಕೊಟ್ಟಿದ್ದಾರೆ. ಇದೀಗ ಮತ್ತೊಂದು ಬಾರಿ ಇವತ್ತು ಕೂಡ ಒಂದು ಅದ್ಭುತವಾದಂತಹ ಪಾರ್ಟ್ನರ್ಶಿಪ್ ಆಡೋ ಮೂಲಕ ಟೀಮ್ ಇಂಡಿಯಾಗೆ ಒಂದು ಏನು ಗೆಲುವಿನ ಭರವಸೆಯನ್ನು ಮೂಡಿಸಿರುವಂತದ್ದು ಸಬಿತಾ.
ಯುವರಾಜ್ ಸಿಂಗ್ ಸಾಮಾನ್ಯವಾಗಿ one day match ಅಲ್ಲಿ ಈ ಈ ತರ ಅಬ್ಬರಿಸೋಕೆ ಸಾಧ್ಯವಾಗುತ್ತೆ ಅನ್ನೋದಕ್ಕೆ ಮತ್ತೊಂದ್ಸರಿ ಈ ಒಂದು ಮ್ಯಾಚ್ ಸಾಕ್ಷಿಯಾಗಿದೆ. ಆದ್ರೆ ಈ ಹಿಂದೆ I P L ಅಲ್ಲೂ ಕೂಡ ಯುವರಾಜ್ ಸಿಂಗ್ ಸಾಕಷ್ಟು ಬಾರಿ ಫೇಲ್ಯೂರು ಆಗಿದ್ದಾರೆ, ಆದ್ರೆ ಅದ್ರ ಜೊತೆಗೆ ಆಟವನ್ನು ಆಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಯುವರಾಜ್ ಸಿಂಗ್ಗೆ ಒಂದೊಳ್ಳೆ ಒಂದು ಪ್ರೇರಣೆ ಸಿಕ್ಕರೆ ಅಥವಾ ಯುವರಾಜ್ ಸಿಂಗ್ ಮನಸ್ಸು ಮಾಡಿದ್ರೆ ಎಂತ ಆಟವನ್ನು ಕೂಡ ಗೆಲ್ಲಿಸ್ಕೊಡ್ಬಹುದು ಅನ್ನೋದಕ್ಕೆ ಈ ಮ್ಯಾಚ್ ಮತ್ತೆ ಸಾಕ್ಷಿ ಇದೆ. ಈ ಅವ್ರು ಮ್ಯಾಚ್ ವಿನ್ನರ್ ಅನ್ನೋದಕ್ಕೆ ಇದು ಈ ಮ್ಯಾಚ್ ಪುಷ್ಟಿ ನೀಡಬಹುದಾ ಹೇಗೆ ಅಂತ?
ಸಬಿತಾ, ಖಂಡಿತವಾಗಿಯೂ ಇದೇನು ಯುವರಾಜ್ ಸಿಂಗ್ ನೀಡಿರುವಂತ ಒಂದು ಸೂಚನೆ ಮಾತ್ರ. ಇನ್ನು ಇನ್ನೂ ಕೂಡ ನನ್ನ ಏನು ಕೆರಿಯರ್ ಮುಗ್ದಿಲ್ಲ. ಸಾಕಷ್ಟು ಜನ ಏನು ಕ್ರಿಕೆಟ್ ವಲಯದ ಒಂದು ಮಾತುಗಳು ಆಡ್ತಾ ಇತ್ತು, ಯುವರಾಜ್ ಸಿಂಗ್ ಕೆರಿಯರ್ ಮುಗಿತಾ ಬಂತು, ಅವರಿನ್ನು ನಿವೃತ್ತಿ ಹಂತದಲ್ಲಿದ್ದಾರೆ ಅಂತ. ಆದ್ರೆ ಇವತ್ತು ಅವರ ಪ್ರದರ್ಶನ ನೋಡ್ತಾ ಇದ್ರೆ ಖಂಡಿತವಾಗಿಯೂ Yuvraj Singh Yuvraj Singh is back ಅಂತಾನೆ ಹೇಳ್ಬೋದು. ಏನೋ ಒಂದು ಅದ್ಭುತವಾದ ಶತಕ ಸಿಡಿಸೋ ಮೂಲಕ ಒಂದು ಟೀಮ್ ಇಂಡಿಯಾಗೆ ಮಿಡ್ಲ್ ಆರ್ಡರ್ನಲ್ಲಿ ಇನ್ನೂ ಭರವಸೆ, ಟೀಮ್ ಇಂಡಿಯಾ ಬ್ಯಾಟಿಂಗ್ ಏನು ಸದೃಢವಾಗಿದೆ, ಇನ್ನೂ ಅದು ಕುಂದಿಲ್ಲ ಅನ್ನುವಂತ ಒಂದು ಸೂಚನೆ ಇವತ್ತು ನೀಡಿದ್ದಾರೆ ಅಂತಾನೆ ಹೇಳ್ಬೋದು ಸಬಿತಾ.
ಎಸ್, ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ.
fourteen. And once again showing the world why he'll go down as one of the great ones. There you go. fourteenth one-day hundred for Yuvraj Singh. His fourth against England. And once again showing the world why he'll go down as one of the great ones. There you go. fourteenth one-day hundred for Yuvraj Singh. His fourth against England. And once again showing the world why he'll go down as one of the great ones. There you go. fourteenth one-day hundred for Yuvraj Singh. His fourth against England. And once again showing the world why he'll go down as one of the great ones. There you go. fourteenth one-day hundred for Yuvraj Singh. His fourth against England. And once again showing the world why he'll go down as one of the great ones. There you go. fourteenth one-day hundred for Yuvraj Singh. His fourth against England. And once again showing the world why he'll go down as one of the great ones. There you go. fourteenth one-day hundred for Yuvraj Singh. His fourth against England. And once again showing the world why he'll go down as one of the great ones. There you go.